2025 ಹೊಸ ವರ್ಷ ಆಗಮಿಸ್ತಾ ಇದೆ. ಈ ಹೊಸ ವರ್ಷದಲ್ಲಿ ಕೆಲವು ರಾಶಿಯವರಿಗೆ ಮದುವೆಯಾಗುವ ಯೋಗ ಕೂಡಿ ಬರ್ತಾ ಇದೆ. ಯಾವ ರಾಶಿಯವರಿಗೆ ಹಾಗಾದರೆ ಮದುವೆಯಾಗುವ ಯೋಗದ ಫಲಗಳು ಯಾವ ತಿಂಗಳಿನಿಂದ ಯಾವ ತಿಂಗಳ ಮಧ್ಯದಲ್ಲಿ ಇರುತ್ತೆ ಮತ್ತು ಯಾವ ತಿಂಗಳಿನಲ್ಲಿ ವಿವಾಹ ಆದರೆ ಉತ್ತಮ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಗುರುಬಲ ಯಾವ ರಾಶಿಯವರಿಗಿದೆ ಅನ್ನೋದನ್ನು ಮೊದಲು ನಾವು ನೋಡಬೇಕಾಗತ್ತೆ. ಇಲ್ಲಿ ಮೊದಲಿಗೆ ಮೇಷರಾಶಿ. 2025ರಲ್ಲಿ ಮೇಷರಾಶಿ ಗುರುಬಲ ಕಳೆದುಕೊಳ್ಳುತ್ತೆ. ಮೇಷರಾಶಿಯವರ ಮೂರನೇ ಸ್ಥಾನಕ್ಕೆ ಗುರು ಸಾಕ್ತಾನೆ. ಆದರೂ ಕೂಡ ಮೇಷರಾಶಿಯವರಿಗೆ ಮದುವೆಯ ಯೋಗ ಇದೆ. ಗುರು ಮೇಷರಾಶಿಯವರ ಮೂರನೇ ಮನೆಗೆ ಹೋದರೂ ಕೂಡ ತನ್ನ ಪಂಚಮ ದೃಷ್ಟಿಯಿಂದ ತುಲಾರಾಶಿಯ ಮೇಲೆ ದೃಷ್ಟಿಯನ್ನು ಬೀರಿದ ಸಂದರ್ಭದಲ್ಲಿ ಮೇಷರಾಶಿಯವರಿಗೆ ಸಪ್ತಮ ಸ್ಥಾನದ, ಅಂದರೆ ಮೇಷರಾಶಿಯ ಏಳನೇ ಮನೆಯ ಮೇಲೆ ಗುರುವಿನ ದೃಷ್ಟಿ ಬೀಳೋದ್ರಿಂದ ಕಂಕಣ ಬಲದ ಯೋಗ ಸಿಗುತ್ತೆ. ಮೇಷದಲ್ಲಿ ಗುರುವಿನ ಸ್ಥಾನ ಬಲ ಇಲ್ಲದೇ ಇದ್ದರೂ ಕೂಡ ಗುರುವಿನ ಶುಭ ದೃಷ್ಟಿಯ ಪ್ರಭಾವದಿಂದ ಮೇಷರಾಶಿಯವರಿಗೆ 2025ರಲ್ಲಿ ಹೊಸ ವರ್ಷದಲ್ಲಿ ವಿವಾಹ ಯೋಗ ಕೂಡಿ ಬರುತ್ತೆ. ಇನ್ನು ವೃಷಭ ರಾಶಿಯವರಿಗೆ, ವೃಷಭ ರಾಶಿಯ ಎರಡನೇ ಮನೆಯಲ್ಲಿ ಗುರು ಬಲ ಇದೆ. ಇದರ ಪ್ರಭಾವದಿಂದ 2025ರಲ್ಲಿ ಮದುವೆ ಯೋಗ ಇದೆ. ಮತ್ತು ಈ ವರ್ಷ ಅದ್ಭುತವಾದ ಫಲವನ್ನು ವೃಷಭ ರಾಶಿಯವರು ಕಾಣ್ತಾರೆ. ಮತ್ತು 12 ರಾಶಿಗಳಲ್ಲಿ ಅತ್ಯಂತ ಶುಭ ಫಲವನ್ನು 2025ರಲ್ಲಿ ವೃಷಭ ರಾಶಿಯವರು ಪಡೀತಾರೆ. ಈ ಶನಿ ಮತ್ತು ಗುರು ಸ್ಥಾನ ಜಾತಕದಲ್ಲಿ ಉತ್ತಮವಾಗಿದೆ. ಈ ಎರಡೂ ಗ್ರಹಗಳ ಆಶೀರ್ವಾದದಿಂದ ವರ್ಷ ಇಡೀ ವೃಷಭ ರಾಶಿಯವರು ಜೀವನದಲ್ಲಿ ಆರ್ಥಿಕ ಸಮೃದ್ಧಿಯನ್ನು ಕೂಡ ಕಾಣ್ತಾರೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರ ಜನ್ಮ ಗುರುವಿನ ದೃಷ್ಟಿ ಸಪ್ತಮ ಸ್ಥಾನದಲ್ಲಿ ಬೀಳೋದ್ರಿಂದ 2025ರಲ್ಲಿ ಮದುವೆಯಾಗುವ ಯೋಗ ಮಿಥುನ ರಾಶಿಯವರಿಗೆ ಇದೆ. ಆದರೆ ಅವಸರ ಮಾಡಬೇಡಿ. ತಳಶೋಧ ಮಾಡಿದ ನಂತರ ಅಷ್ಟೇ, ಅಂದರೆ ಹಿಂದೆ ಮುಂದೆ ಯೋಚನೆ ಮಾಡಿ, ಹಿಂದೆ ಮುಂದೆ ಸ್ವಲ್ಪ ಕೇಳಿಕೊಂಡು ಮಾಡಿಕೊಂಡು ಸಂಗಾತಿಯನ್ನು ಆಯ್ಕೆ ಮಾಡ್ಕೋಬೇಕು. ಎಲ್ಲವನ್ನು ವಿಚಾರಿಸಿ ಸಂಗಾತಿಯನ್ನು ಆಯ್ಕೆ ಮಾಡಿ ಮದುವೆ ಆಗೋದು ಬಹಳ ಒಳ್ಳೆಯದು. ಉಳಿದಂತೆ ಈ ಮೂರು ರಾಶಿ ಆಯಿತು. ಉಳಿದಂತೆ ಯಾವ ರಾಶಿಗೆ ಕಂಕಣ ಭಾಗ್ಯ ಇದೆ ಹಾಗಾದರೆ ನೋಡಿ, ಉಳಿದಂತೆ 2025ರಲ್ಲಿ ಯಾವ ರಾಶಿಗೆ ಮದುವೆ ಯೋಗ ಇದೆ ಅಂತ ನೋಡ್ತಾ ಹೋಗೋಣ. 2025ರಲ್ಲಿ ಮದುವೆಗೆ ತುಂಬ ಯೋಗ ಫಲಗಳನ್ನು ಸಿಂಹರಾಶಿಯವರು ಕೂಡ ಹೊಂದಿದ್ದಾರೆ. ಜೊತೆಗೆ ಕನ್ಯಾ ರಾಶಿಯವರಿಗೂ ಕೂಡ ಬಹಳ ಒಳ್ಳೆ ಟೈಮ್ ಇದೆ, ಮದುವೆ ಆಗುವಂತಹ ಯೋಗ ಇದೆ. ಮದುವೆ ನಿಧಾನ ಆದರೂ ಪ್ರಧಾನ ಆಗತ್ತೆ ಹಾಗೆ ಈ ರಾಶಿಯವರಿಗೆ. ಇನ್ನು ನೋಡಿ ಇಲ್ಲಿ ಹಾಗೆ ತುಲಾ ರಾಶಿಯವರಿಗೂ ಕೂಡ ಶನಿ ಬಲ ಇದೆ. ಹಾಗಾಗಿ ಮದುವೆಗೆ ತುಂಬ ಶುಭ ಫಲ ಸಿಗತ್ತೆ ಈ ತುಲಾರಾಶಿಯವರಿಗೂ ಕೂಡ. ಹೊಸ ವರ್ಷ ಮದುವೆಗೆ ಒಳ್ಳೆ ಟೈಮು ತುಲಾರಾಶಿಯವರಿಗೆ. ಮುಂದಿನ ರಾಶಿ ಧನುರಾಶಿ. 12 ವರ್ಷಕ್ಕೊಮ್ಮೆ ಶುಭ ಯೋಗ ಏನು ಧನುರಾಶಿಯವರಿಗೆ ಬಂದಿದೆ. ಇದು 12 ವರ್ಷಕ್ಕೊಮ್ಮೆ ಬರುವಂಥದ್ದು. ಹಾಗೆ ಇವರಿಗೂ ಕೂಡ, ಅಂದರೆ ಧನುರಾಶಿಯವರಿಗೂ ಕೂಡ ಮದುವೆಯ ಶುಭ ಯೋಗ ಇದೆ. ಇನ್ನು ಕುಂಭರಾಶಿಯವರಿಗೂ ಕೂಡ ಮದುವೆಗೆ ಒಳ್ಳೆ ಟೈಮ್ ಇದೆ 2025ರಲ್ಲಿ. ಹಾಗಾಗಿ ಅವ್ರಿಗೂ ಕೂಡ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಲೂ ಶುಭ ಫಲ ಸಿಗತ್ತೆ. ಕೊನೆಯದಾಗಿ ಮೀನರಾಶಿಯವರಿಗೂ ಕೂಡ ಕಲ್ಯಾಣದ ಯೋಗ ಇದೆ. ಆದರೆ ಕೆಲ ರಾಶಿಯವರು ಮದುವೆ ಆಗುವಾಗ ಸ್ವಲ್ಪ ಜಾಗರೂಕರಾಗಿರಬೇಕು. ಜಾತಕ ಅದು ಇದು ನೋಡಿಕೊಂಡು ಮದುವೆ ಆಗೋದು ಬಹಳ ಒಳ್ಳೆಯದು. ಮತ್ತು ಯಾವ ರಾಶಿಗೆ ಯಾವಾಗ ಮದುವೆ ಮಾಡಬಹುದು ಅನ್ನೋದನ್ನು ನಾವು ನೋಡ್ತಾ ಹೋಗೋದಾದರೆ, ಕಟಕ, ವೃಶ್ಚಿಕ, ಮಕರ ರಾಶಿಯವರಿಗೆ ಮದುವೆಗೆ ಶುಭ ಯೋಗ ಇಲ್ಲ. ನೋಡಿ, ಕಟಕ, ವೃಶ್ಚಿಕ, ಮಕರ ರಾಶಿಯವರಿಗೆ ಮದುವೆಗೆ 2025ರಲ್ಲಿ ಅಂಥ ಶುಭ ಯೋಗ ಯಾವುದೂ ಇಲ್ಲ. ಆದರೆ ಇವರಿಗೆ ಗುರುಬಲ ಇಲ್ಲದೆ ಇದ್ದರೂ ಕೂಡ ಸೂರ್ಯ ಮತ್ತು ಶುಕ್ರ ಬಲ ಇದ್ದಾಗಲೂ ಕೂಡ ಮದುವೆ ಆಗಬಹುದು. ಒಂದು ಸಾಧ್ಯತೆ ಇದೆ ಇಲ್ಲಿ. ಸೂರ್ಯ ಮತ್ತು ಶುಕ್ರ ಬಲ ಇದ್ದಾಗ ಒಂದು ಸಾಧ್ಯತೆ ಇರುತ್ತೆ. ಇಲ್ಲಿ ಗುರುಬಲ ಇಲ್ಲದೇ ಇದ್ದರೂ ಕೂಡ ಮದುವೆ ಮಾಡುವಂಥದ್ದು ಅಥವಾ ಮದುವೆ ಆಗುವಂತಹ ಯೋಗ ಕೂಡಿ ಬರುವಂಥದ್ದು ಅಥವಾ ಕಂಕಣ ಬಲ ಏನು ಕೂಡಿ ಬರಬೇಕು ಅಂತ ಏನು ಹೇಳ್ತಾರೆ, ಹಾಗೆ ಕಂಕಣ ಬಲ ಕೂಡಿ ಬರುವಂಥದ್ದು ಕೂಡ ಇರುತ್ತೆ. ಹಾಗೆ ಈಗಾಗಲೇ ನಾವು ನೋಡಿದ ಹಾಗೆ ಇಲ್ಲಿ ಗುರುಬಲ ವರ್ಷ ಇಡೀ ಇರುತ್ತೆ ಕೆಲವರಿಗೆ. ಯಾರ್ಯಾರಿಗೆ ಹಾಗಾದರೆ ನೋಡೋದಾದರೆ ನಾವು ನೋಡಿ, ಈಗ ಗುರುಬಲ ಇದ್ದರೆ ಮಾತ್ರ ಮದುವೆ ಮಾಡಬೇಕು ಅಂತ ಅರ್ಥ ಅಲ್ಲ. ಕೆಲವು ಸಲ ಏನಾಗುತ್ತೆ ಅಂತಂದರೆ ಗುರುಬಲ ಇಡೀ ವರ್ಷ ಇರುತ್ತೆ, ಆದರೆ ಸೂರ್ಯ ಮತ್ತು ಶುಕ್ರ ಬಲ ಆದಾಗ ಆಗಾಗ ಬಂದು ಹೋಗೋದ್ರಿಂದ ಅದನ್ನು ಸರಿಯಾಗಿ ನೋಡಿಕೊಂಡು ಮದುವೆ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಯಾಕಂದರೆ ಸೂರ್ಯ ಮತ್ತು ಶುಕ್ರ ಆಗಾಗ ಬಂದು ಹೋಗ್ತಾರೆ, ಗುರುಬಲ ವರ್ಷ ಇಡೀ ಇರುತ್ತೆ. ಆದರೆ ಯಾವಾಗ ಶುಕ್ರ ಮತ್ತು ಸೂರ್ಯ ಬಂದು ಹೋಗ್ತಾರೆ ಆ ಟೈಮ್ ನೋಡಿಕೊಂಡು ಮದುವೆ ಮಾಡಿದ್ರೆ ಬಹಳ ಒಳ್ಳೆಯದಾಗುತ್ತೆ ಜೀವನದಲ್ಲಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.